ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸೋಮವಾರದ ಸಂಜೆಯ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವರಿಬ್ಬರಿಗೆ ಇನ್ನೂ ನಾಮಕರಣ ಮಾಡಿಲ್ಲ ಸ್ನೇಹಿತರೆ. ಯಾರಾದರೂ ಒಳ್ಳೆಯ ಹೆಸರನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಗಂಡು ಮತ್ತು ಒಂದು ಹೆಣ್ಣು ಮರಿ ಇದೆ ಇದು. ಇಬ್ರಿಗೂ ಒಂದೊಂದು ಹೆಸರನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಳ್ಳೆಯ ಹೆಸರು ನನಗಿಷ್ಟ ಆಯಿತು ಅಂತಂದರೆ ಖಂಡಿತ ಇದಕ್ಕೆ ನಾಮಕರಣ ಮಾಡಿಬಿಡ್ತೀವಿ. ಹಾಗೆ ಇದಕ್ಕೆ ಇವು ಇಬ್ರಿಗಂತೂ ಯಾವಾಗಲೂ ನಮ್ಮ ಮನೇಲಿ ವಿ ಐ ಪಿ ಟ್ರೀಟ್ಮೆಂಟು. ಯಾಕೆ ಅಂತಂದರೆ ಪ್ರತಿ ದಿವಸ ನಮಗಿಲ್ಲದೆ ಇದ್ದರೂ ಇವರಿಬ್ಬರಿಗೆ ಚಿಕನು ಮಟನು ಗ್ಯಾರಂಟಿ ಇರುತ್ತೆ. ಹಾಗಾಗಿ ನಮ್ಮ ಮನೆಯವ್ರದ್ದು ಮತ್ತು ಮಗಂದು ಗಾಡಿ ಸೌಂಡ್ ಕೇಳಿಸ್ತು. ಹಂಗಾಗಿ ನೋಡಿ ಮ ಬಾಗ್ಲ ಹತ್ರ ಬಂದು ಕುತ್ಕೊಂಡ್ಬಿಟ್ಟಿದೆ. ಬರ್ತಾರೆ ಈಗ ಒಳಗಡೆ ಅಂತೇಳ್ಬಿಟ್ಟು. ಅವ್ರು ಬರಬೇಕಾದ್ರೆ ನಮ್ಮ ಮನೆಯವರಾಗಲಿ ನನ್ನ ಮಕ್ಕಳಾಗಲಿ ಏನಾದರೂ ಒಂದು ತೊಗೊಂಡು ಬರ್ತಾರೆ ಇವಕ್ಕೋಸ್ಕರ. ಕೋಳಿ ಕಾಲಾಗಿರ್ಬೋದು, ಕೋಳಿ ತಲೆ ಆಗಿರ್ಬೋದು, ಇಂಥದನ್ನು ಏನಾದರೂ ಒಂದು ತೊಗೊಂಡು ಬಂದೇ ಬರ್ತಾರೆ. ಹಾಗಾಗಿ ಗಾಡಿ ಸೌಂಡ್ ಕೇಳಿದ ತಕ್ಷಣ ಓಡಿ ಬಂದು ಬಾಗ್ಲ ಹತ್ರ ಕುತ್ಕೊಂಡ್ಬಿಟ್ಟಿದೆ. ಪ್ರಾಣಿಗಳಿಗಿರೋಷ್ಟು ಬುದ್ಧಿ ನಿಜ ಮನುಷ್ಯನಿಗಿಲ್ಲ. ಈ ಬೆಕ್ಕುಗಳಿಗಂತೂ ಅತಿ ಬುದ್ಧಿ. ಇದು ವಾಶ್ರೂಮ್ ಕೂಡ ಬಾತ್ರೂಮಲ್ಲಿ ಹೋಗಿ ಕುತ್ಕೊಂಡು ನೀರು ಹೋಗೋ ಜಾಗದಲ್ಲಿ ಕುತ್ಕೊಂಡು ಮಾಡುತ್ತೆ. ಒಂದೊಂದು ಸತಿ ಆಶ್ಚರ್ಯ ಆಗುತ್ತೆ ನೋಡಿ. ಬಾಗಿಲು ಕಾಲಿಂಗ್ ಬೆಲ್ ಆಯಿತು, ಈಗ ಬಾಗಿಲು ತೆಗಿ ಅಂತ ಹೇಳ್ತಾ ಇದ್ದೆ ನೋಡಿ. ಬಂದರು ನಮ್ಮ ಮನೆಯವರು, ಕೋಳಿ ಕಾಲು ತೊಗೊಂಬಂದರು. ಗೊತ್ತಾಗ್ಬಿಡುತ್ತೆ ಅವಕ್ಕೆ, ಅವ್ರು ಬಂದರು ಅಂದರೆ ಏನಾದರೂ ಒಂದು ತೊಗೊಂಡು ಬರ್ತಾರೆ ನನಗೆ ತಿನ್ನೋದಕ್ಕೆ ಅಂತೇಳ್ಬಿಟ್ಟು. ಅವರೆಲ್ಲ ಬಂದರೆ ತುಂಬ ಖುಷಿ ಇದಕ್ಕೆ. ಇವಾಗ ಕೋಳಿ ಕಾಲು ತೊಗೊಂಬಂದಿದ್ದಾರೆ, ಅದಕ್ಕೆ ಹಾಕೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮೇಲೆ. ನಾವು ಮನೆಯೊಳಗಡೆ ಜಾಸ್ತಿ ಬಿಡೋದಿಲ್ಲ, ಅಪರೂಪ. ಸಂಜೆ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಬಿಸಿ ಕಾಫಿ ಕೂಡ ಮಾಡ್ಕೊತಾ ಇದ್ದೀನಿ. ಬಜ್ಜಿ ತೊಗೊಂಡು ಬಂದಿದ್ರು ಅಂಗಡಿಯಿಂದ, ಹಾಗಾಗಿ ಬಜ್ಜಿ ಜೊತೆಗೆ ಬಿಸಿ ಬಿಸಿ ಕಾಫಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಕಾಫಿ ಮಾಡಿಕೊಂಡೆ. ಹಾಗೆ ಸಂಜೆ ಊಟಕ್ಕೆ ನಾನಿವತ್ತು ಕ್ಯಾಪ್ಸಿಕಮ್ ಹಾಕಿ ವಾಂಗಿಬಾತನ್ನು ಮಾಡ್ತಾಯಿದ್ದೀನಿ. ಪ್ರತಿ ದಿವಸ ಅನ್ನ ಸಾಂಬಾರು ತಿಂದಿದೆ ಬೇಜಾರಾಗಿದೆ, ಹಾಗಾಗಿ ಇವತ್ತು ನೈಟ್ ವಾಂಗಿಬಾತ್ ಮಾಡು ಅಂತ ಹೇಳ್ದ ಮಗ. ಹಾಗಾಗಿ ಇವತ್ತು ನೈಟಿಗೆ ವಾಂಗಿಬಾತ್ ಮಾಡ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮು ಅಥವಾ ಬದನೆಕಾಯಿ ಎರಡರಲ್ಲಿ ಒಂದಿದ್ರೂ ಓಕೆ, ಇಲ್ಲ ಎರಡೂ ಇದ್ದರೂ ಹಾಕಿ ವಾಂಗಿಬಾತನ್ನು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಯಾವ ರೀತಿ ವಾಂಗಿಬಾತನ್ನು ನಾನು ಮಾಡ್ತೀನಿ ಅಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಕ್ಯಾಪ್ಸಿಕಮ್ಮು ಎರಡು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಎರಡು ಟೊಮೆಟೊ, ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಉದ್ದುದ್ದ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಾಗೆ ವಾಂಗಿಬಾತ್ ಪೌಡ್ರು, ಸಾಸಿವೆ, ಉಪ್ಪು ಮತ್ತು ಕಡಲೆ ಬೀಜ, ಎಣ್ಣೆ ಇಷ್ಟನ್ನು ತಗೊಂಡಿದ್ದೀನಿ ಇಲ್ಲಿ. ಫಸ್ಟಿಗೆ ನಾವು ಒಂದು ಬಾಣಲಿ ಇಟ್ಕೊಳ್ಳೋಣ. ನಾನು ಗೊಜ್ಜು ಮಾಡಿ ಅನ್ನಕ್ಕೆ ಕಲಸೋದು ಇದು ವಾಂಗಿಬಾತು. ಕೆಲವರು ಡೈರೆಕ್ಟ್ ಕುಕ್ಕರಲ್ಲೇ ಹಾಕಿ ದಮ್ ಕಟ್ತಾರಲ್ವ, ಅದು ಕೂಡ ಮಾಡ್ಬೋದು. ನಾನಿಲ್ಲಿ ಗೊಜ್ಜನ್ನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗಾಗಿ ಫಸ್ಟಿಗೆ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ನಾವು ಕಡಲೆ ಬೀಜನ ಹುರಿದು ಇಟ್ಕೊತಾ ಇದ್ದೀನಿ. ಕಡಲೆ ಬೀಜ ಹುರಿದು ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಬೇಕು ನಾವು. ಇದು ಲಾಸ್ಟಲ್ಲಿ ಅನ್ನ ಮತ್ತು ಗೊಜ್ಜನ್ನ ಮಿಕ್ಸ್ ಮಾಡಬೇಕಾದ್ರೆ ಈ ಕಡಲೆ ಕಡಲೆ ಬೀಜ ಪುಡಿಯನ್ನು ಹಾಕಿದ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಕೆಲವರು ಹಂಗೆ ಹುರಿದು ಕೂಡ ಅದ್ರ ಮೇಲೆ ಹಾಕ್ಕೊತಾರೆ, ನಾನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದು ಕೂಡ ಒಂದು ಸತಿ ಟ್ರೈ ಮಾಡಿ ಎಲ್ಲರೂ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಕೆಂಪಾದಮೇಲೆ ಹುರಿದು ತೆಗೆದಿಟ್ಕೊತಾ ಇದ್ದೀನಿ ಸೈಡ್ಗೆ. ಅದೇ ಬಾಣಲಿಗೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನು. ಹಾಗೆ ಈರುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಈ ಥರ ಬಾತುಗಳಿಗೆ ಆದಷ್ಟು ಉದ್ದುದ್ದ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈರುಳ್ಳಿ ಕೂಡ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿಕೊಂಡು ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ನಾನು. ಕಟ್ ಮಾಡಿ ಹಾಕ್ಕೊಳ್ಳಿ, ಹಂಗೆ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಬೇಗ ಬಿಡಲ್ಲ, ಕಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಎಣ್ಣೆಯಲ್ಲಿ ಸ್ವಲ್ಪ ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತೇಳಿ ಒಂಚೂರು ಸಾಲ್ಟು ಕೂಡ ಹಾಕ್ಕೊಂಡೆ. ಈಗ ಕಲ್ಲುಪ್ಪು. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೋಡಿ, ಈಗ ಈರುಳ್ಳಿ ಚೆನ್ನಾಗಿ ಕೆಂಪಾಗಿದೆ. ನಾವು ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡಿ ಬೇಗನೆ ಫ್ರೈ ಆಗುತ್ತೆ. ನೋಡಿ, ಈಗ ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಉದ್ದುದ್ದವಾಗಿ ಹೆಚ್ಚಿ ಹಾಕ್ಕೊತಾ ಇದ್ದೀನಿ ನಾನು. ಟೊಮೊಟೊ ಒಂದು ಒಂದು ನಿಮಿಷ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಟೊಮೊಟೊ ಹಾಕುವಾಗಲೂ ಕೂಡ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಂದು ಪ್ಲೇಟ್ ಮುಚ್ಚಿಟ್ಕೊಂಡು ನಾವು ಒಂದು ಒಂದರಿಂದ ಒಂದೂವರೆ ನಿಮಿಷ ಅದು ಸ್ವಲ್ಪ ಟೊಮೊಟೊ ಚೆನ್ನಾಗಿ ಕರಗಬೇಕು ಎಣ್ಣೆಯಲ್ಲೇ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ನಾವು ಈ ವಾಂಗಿಬಾತ್ ರೆಸಿಪಿನ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಕುಕ್ಕರಲ್ಲಿ ಎಲ್ಲ ಒಂದೇ ಸತಿ ಹಾಕಿ ನಾವು ಮಾಡ್ಬೋದು. ಹಾಗೆ ನಾನಿಲ್ಲಿ ಗೊಜ್ಜು ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಆಗಲೇ ಅಷ್ಟೊತ್ತಿಗೆ ಟೊಮೊಟೊ ಫ್ರೈ ಆಗಲಿ ನಾವಿಲ್ಲಿ ಕ ಹುರಿದಿಟ್ಟಿದ್ದಂಥ ಹುರ್ ಕಡಲೆಯನ್ನು ಕಡಲೆ ಬೀಜವನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಅಷ್ಟೊತ್ತಿಗೆ ನಮಗೆ ಇಲ್ಲಿ ಟೊಮೊಟೊ ಕೂಡ ಫ್ರೈ ಆಗಿದೆ. ಈಗ ನಾವಿಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮ್ ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಕ್ಯಾಪ್ಸಿಕಮ್ ಎಲ್ಲ ಜಾಸ್ತಿ ಏನು ಬೇಯಿಸೋವಂಥ ಅವಶ್ಯಕತೆ ಇಲ್ಲ, ಬೇಗನೆ ಬೆಂದ್ಬಿಡುತ್ತೆ ಎಣ್ಣೆಯಲ್ಲಿ. ಒಂದು ನಿಮಿಷನೂ ಬೇಕಾಗಲ್ಲ, ತುಂಬಾ ಬೇಗ ಫ್ರೈ ಆಗುತ್ತೆ ಇದು. ಹಂಗಾಗಿ ಒಂದೆರಡು ಸತಿ ಮಿಕ್ಸ್ ಕೊಟ್ಬಿಟ್ಟು ಒಂದು ಎರಡು ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಬೆಂದ್ಬಿಡುತ್ತೆ. ನೋಡಿ, ಈಗ ಒಂದು ನಿಮಿಷ ಆಗಿದೆ. ಅದಾದಮೇಲೆ ನಾನೀಗ ವಾಂಗಿಬಾತ್ ಪುಡಿಯನ್ನು ಹಾಕ್ತಾಯಿದ್ದೀನಿ. ವಾಂಗಿಬಾತ್ ಪುಡಿ ಮೂರು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಮನೆಯಲ್ಲೇ ವಾಂಗಿಬಾತ್ ಪೌಡ್ರ್ ಮಾಡ್ಕೊತೀನಿ, ಆದರೆ ಈ ಸತಿ ಖಾಲಿಯಾಗಿತ್ತು, ಹಂಗಾಗಿ ಹೊರಗಡೆ ಅಂಗಡಿಯಿಂದ ತೊಗೊಂಡು ಬಂದಿದ್ದೆ. ಫ್ರೆಶ್ಶಾಗಿ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟೇ ವಾಂಗಿಬಾತ್ ಪುಡಿಯನ್ನು ಮಾಡಿ ಕೂಡ ಹಾಕ್ಕೊಬೋದು ನಾವು. ತುಂಬ ಈಸಿ ರೆಸಿಪಿ ಅದು. ನಾನು ಒಂದು ಸತಿ ಆ ವಾಂಗಿಬಾತ್ ನಮ್ಮನೇಲಿ ಹೇಗೆ ನಾನು ಮಾಡ್ಕೊತೀನಿ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವಾಗಾದರೂ ಮಾಡಿದಾಗ. ಹಾಗೆ ವಾಂಗಿಬಾತ್ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು ಎರಡು ನಿಮಿಷ ಪ್ಲೇಟನ್ನು ಮುಚ್ಚಿ ಸಣ್ಣ ಉರಿನಲ್ಲೇ ಅದನ್ನು ಬೇಯಿಸ್ಕೊಳ್ಳಿ. ವಾಂಗಿಬಾತ್ ಗೊಜ್ಜು ರೆಡಿಯಾಗುತ್ತೆ. ಎಷ್ಟು ಸಿಂಪಲ್ ಅಲ್ವಾ ಫ್ರೆಂಡ್ಸ್. ಹಾಂ ನೋಡಿ, ಇಷ್ಟು ಒಂದೆರಡು ನಿಮಿಷ ಈಗ ಸಣ್ಣ ಉರಿನಲ್ಲೇ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ.
ನಾನು ಅನ್ನ ಆಗಲೇ ಉದುರುದ್ರಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉದುರುದ್ರಾಗಿ ಮಾಡಿರುವಂಥ ಅನ್ನವನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಈ ವಾಂಗಿಬಾತ್ ಗೊಜ್ಜನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ನಾನೀಗ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಆ ಪುಡಿ ಕೂಡ ಹಾಕ್ಕೊತೀನಿ. ಹಾಗೆ ಒಂಚೂರು ನಿಂಬೆ ರಸ, ಈ ಎರಡನ್ನೂ ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಡಬೇಕು. ಕಡಲೆ ಬೀಜ ಪುಡಿನೂ ಅಷ್ಟೇ, ಗೊಜ್ಜು ಅಷ್ಟೇ, ನಮ್ಗೆ ಎಷ್ಟೆಷ್ಟು ಬೇಕೋ ನಾವು ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ನೋಡಿ ನೋಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ. ಉಳಿದ್ರೆ ಬೇಕಾದ್ರೆ ನೆಕ್ಸ್ಟ್ ಟೈಮು ನಾವು ಅದನ್ನು ಉಪಯೋಗಿಸ್ಕೊಬೋದು. ಹಾಗಾಗಿ ನಾನಿಲ್ಲಿ ಎರ ಇಬ್ಬರಿಗೆ ಮಾತ್ರ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ನಮ್ಮ ಮನೆಯವರಿಗೆ ಅನ್ನ ಸಾಂಬಾರಿದೆ, ನನ್ನ ಮಕ್ಳಿಗೋಸ್ಕರ ಇದನ್ನು ಮಾಡಿರೋದ್ರಿಂದ ಇಬ್ರಿಗಾಗೋಷ್ಟು ನಾನೀಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವಾಂಗಿಬಾತ್ ಗೊಜ್ಜನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ಒಂದೂವರೆಯಿಂದ ಎರಡು ಸ್ಪೂನು ಕಡಲೆ ಬೀಜದ ಪುಡಿ, ಹುರಿದು ಪುಡಿ ಮಾಡಿರುವಂಥ ಕಡಲೆ ಬೀಜದ ಪುಡಿ ಹಾಗೆ ನಿಂಬೆಹಣ್ಣನ್ನು ಸೇರಿಸ್ಕೊತೀನಿ. ಎಷ್ಟು ಈಸಿಯಾಗಿ ಮಾಡ್ಕೊಬೋದು. ಬಿಸಿ ಬಿಸಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ದಮ್ ಕಟ್ಟಿ ಕೂಡ ಕುಕ್ಕರಲ್ಲಿ ಮಾಡೋದು ಕೂಡ ಚೆನ್ನಾಗಿರುತ್ತೆ. ಇದು ಒಂದು ರೀತಿಲಿ ಚೆನ್ನಾಗಿ ಬರುತ್ತೆ. ಎರಡೂ ರೀತಿಯಲ್ಲಿ ಟ್ರೈ ಮಾಡಿದ್ದೀನಿ ನಾನು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಬದನೆಕಾಯಿ ವಾಂಗಿಬಾತ್ಗಿಂತ ಕ್ಯಾಪ್ಸಿಕಮ್ ಹಾಕಿ ವಾಂಗಿಬಾತ್ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಹಾಗಾಗಿ ಜಾಸ್ತಿ ಕ್ಯಾಪ್ಸಿಕಮ್ ಹಾಕಿನೇ ನಾನು ಮಾಡ್ತೀನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ವಂದನೆಗಳು.